ನಮಸ್ಕಾರ ಸ್ನೇಹಿತರೆ, welcome to vlog in Vidya. ನಾನು ಇವತ್ತು ಸೋಮವಾರ ಬೆಳಿಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಗಂಟೆ ಆಲ್ರೆಡಿ 9:30 ಆಗಿದೆ. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನನಗೆ ವ್ಲಾಗ್ ಮಾಡೋದಕ್ಕೆ ಸಾಧ್ಯವಾಗಿರಲಿಲ್ಲ. ಈ ವ್ಲಾಗ್ ನಾನು ಇವಾಗಲೇ ವ್ಲಾಗ್ ಮುಗಿಸಿ ಆಮೇಲೆ ಎಡಿಟಿಂಗ್ ಮಾಡಿ ಪಬ್ಲಿಷ್ ಕೂಡ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ನೀವೆಲ್ಲರೂ ಹಾಕಿರೋ ಕಾಮೆಂಟ್ಸಿಗೆ ಸ್ವಲ್ಪ ನಾನು ರಿಪ್ಲೈ ಮಾಡೋಣ ಅಂತ ಮಾತಾಡಿದ್ದೀನಿ ಅಷ್ಟೇನೆ ಫ್ರೆಂಡ್ಸ್. ತಿಂಡಿ ಕೂಡ ಮುಗಿಸಿದ್ದೀನಿ. ಇವತ್ತು ಎಲ್ಲ ಕೆಲಸ ಕೂಡ ಲೇಟ್ ಲೇಟ್ ಆಗಿಬಿಟ್ಟಿದೆ. ಇವಾಗ ಗಂಟೆ 9:30 ಆಗಿದೆ. ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ. ನೀವು ಕೂಡ ಶಿವರಾತ್ರಿ ಹಬ್ಬನ ಹೇಗೆ ಆಚರಿಸಿದ್ರಿ ಅಂತ ನನಗೂ ಕೂಡ ಕಾಮೆಂಟಲ್ಲಿ ತಿಳಿಸಿ. ಈ ವ್ಲಾಗನ್ನು ನಾನು ಇವತ್ತು ಎಡಿಟಿಂಗ್ ಮಾಡಿ ಹಾಕ್ತೀನಿ. ಇವಾಗ ಒಂದು 10 ನಿಮಿಷದ ವ್ಲಾಗ್ ಮಾಡಿ ಅದಾದ ನಂತರ ನಾನು ಹೇಗೆ ಶಿವರಾತ್ರಿ ಹಬ್ಬನ ಆಚರಿಸಿದ್ದೀನಿ ಅಂತ ನಿಮಗೂ ಕೂಡ ವ್ಲಾಗ್ ಮಾಡಿ ಈ ಸಂಜೆ ನೆಕ್ಸ್ಟ್ ಪಾರ್ಟನ್ನು ನಾನು ನಾಳೆ ಹಾಕ್ತೀನಿ. ಅದರಲ್ಲಿ ನಿಮಗೆ ಒಂದು ರೆಸಿಪಿ ಕೂಡ ವ್ಲಾಗ್ ಮಾಡ್ತೀನಿ. ಮಧ್ಯಾಹ್ನ ಅಥವಾ ರಾತ್ರಿ ಆಗಬಹುದು. ಒಂದು ರೆಸಿಪಿನೂ ಕೂಡ ವ್ಲಾಗ್ ಮಾಡಿ ಹಾಕ್ತೀನಿ, ಮಿಸ್ ಮಾಡಬೇಡಿ. ನಾಳೆ ಬರುವಂಥ ವ್ಲಾಗನ್ನು ಕೂಡ ನೋಡಿ. ಹಾಗೆಯೇ ಫ್ರೆಂಡ್ಸ್, ನಾವು ಹೇಗೆ ಶಿವರಾತ್ರಿನ ಆಚರಿಸ್ತೀವಿ ಅಂತ ಹೇಳಿದ್ರೆ, ನಾವು ಇವತ್ತಿನ ದಿನ ರೈಸ್ ಐಟಮ್ ಏನು ತಿನ್ನಲ್ಲ. ಇವತ್ತು ಫುಲ್ ಡೇ ಉಪವಾಸ ಅಂದರೆ ಉಪವಾಸದ ಥರ ಅಲ್ಲ, ಚಪಾತಿ ಈ ಥರ ಏನಾದರೂ ತಿಂತೀವಿ. ರೈಸ್ ಐಟಮನ್ನು ಮಾತ್ರ ನಾವು ತಿನ್ನಲ್ಲ. ನಾವು ಹೇಗೆ ಶಿವರಾತ್ರಿ ಹಬ್ಬನ ಆಚರಿಸ್ತೀವಿ ಅಂತ ಹೇಳಿದ್ರೆ, ನಾವು ಉಪವಾಸ ಅಂದರೆ ಉಪವಾಸ ಮಾಡಲ್ಲ, ಬರೀ ರೈಸ್ ಐಟಮ್ ಅಷ್ಟೇ ತಿನ್ನಲ್ಲ, ಮಿಕ್ಕಿದೆಲ್ಲ ತಿಂತೀವಿ. ಹಣ್ಣು ಮತ್ತು ಚಪಾತಿ ಈ ಥರ ರೈಸ್ ಹಾಕಿ ಏನೇನು ಮಾಡೋಲ್ವೋ ಐಟಮನ್ನೆಲ್ಲ ತಿಂತೀವಿ ಅಷ್ಟೇ. ಉಪವಾಸ ಅಲ್ಲ ಇವತ್ತು. ನಾನು ಹೇಗೆ ಶಿವರಾತ್ರಿ ಹಬ್ಬ ಆಚರಿಸಿದ್ದೀನಿ ಅಂತ ನಿಮಗೂ ಕೂಡ ತಿಳಿಸ್ತೀನಿ ವ್ಲಾಗ್ ಮಾಡಿ. ಹಾಗೆಯೇ ನಿಮ್ಮೆಲ್ಲರ ಕಾಮೆಂಟ್ಸಿಗೆ ನಾನು ಇವಾಗ ರಿಪ್ಲೈ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಇವಾಗ ನಾನು ರಿಪ್ಲೈ ಮಾಡೋದು ಒಬ್ಬರಿಗೆ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಎಲ್ರಿಗೂ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ನಾನು ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ನಿನ್ನೆ ನನಗೆ ಯಾವುದೇ ರೀತಿ ವ್ಲಾಗನ್ನು ಮಾಡೋದಕ್ಕೆ ಸಾಧ್ಯವಾಗಿರಲಿಲ್ಲ. ಕಾಮೆಂಟ್ಸಿಗೂ ಕೂಡ ನಾನು ರಿಪ್ಲೈ ಹಾಕೋದು ರಾತ್ರಿ ಆಗಿಬಿಟ್ಟಿತ್ತು. 10 o'clock ಆಗಿತ್ತು ಕಮೆಂಟ್ಸಿಗೂ ಕೂಡ ರಿಪ್ಲೈ ಹಾಕೋದಕ್ಕೆ. ಅಷ್ಟರಲ್ಲಿ ಎಷ್ಟೊಂದು ಕಮೆಂಟ್ಸ್ ಇತ್ತು ಅಂದರೆ ಅದು ಎಲ್ಲರ ಜೊತೆನೂ ಕೂಡ ನಾನು ಶೇರ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ನಾನಿವಾಗ ಎಲ್ರಿಗೂ ಗೊತ್ತಾಗಬೇಕು ಅನ್ನುವಂತಹ ಕಮೆಂಟ್ಸನ್ನು ನಾನು ಸ್ವಲ್ಪ ಓದಿ ಹೇಳ್ತಾ ಇದ್ದೀನಿ. ಅಂದರೆ ಎಲ್ರಿಗೂ ಸ್ವಲ್ಪ ಅರ್ಥ ಆಗಬೇಕು ಅನ್ನುವಂತಹ ಕಮೆಂಟ್ಸನ್ನು ನಾನಿಲ್ಲಿ ಓದಿ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಬೆಳಿಗ್ಗೆ ಹಾಕಿದ ಕಮೆಂಟ್ ಇದು. ಮಂಜುಳಾ ಅವರು ಹೇಳ್ತಾ ಇದ್ದಾರೆ, hi good morning Vidya sis and happy Shivaratri. ನೀವು ವಿಡಿಯೋ ಮಾಡುವಾಗ ಜಾಸ್ತಿ ಕ್ಯಾಮ್ರಾ ನೋಡಿ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ.
ಓಕೆ ಮಂಜುಳಾ ಅವರೇ, ಮುಂದೆ ಹಾಗೆ ಮಾಡ್ತೀನಿ. ನಾನು ಕ್ಯಾಮ್ರಾ ನೋಡಿ ಮಾತಾಡ್ತೀನಿ. ಸ್ವಲ್ಪ ಇವಾಗ ನಾನು ಹೊಸದಾಗಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಷ್ಟೇನೆ. ಮುಂದಿನ ದಿನಗಳಲ್ಲಿ ನಾನು ಇನ್ನು ಒಳ್ಳೊಳ್ಳೆ ರೀತಿಯ ವ್ಲಾಗನ್ನು ಕೊಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ಆನಂದ್ ದಿವ್ಯಾ ಅವರು ಒಂದು ಕಾಮೆಂಟ್ಸ್ ಹಾಕಿದ್ದಾರೆ, ನೀನು ಏನು ಊಟ ಮಾಡೋದಿಲ್ವಾ, ಫುಡ್ ಸರಿಯಾಗಿ ತಿನ್ನಬೇಕು ಫಸ್ಟು, ಯಾಕೆ ಇಷ್ಟೊಂದು ಸಪೂರ ಸ್ಲಿಮ್ ಇದೆಯಾ, ತುಂಬ ವೀಕ್ ಇದೆಯಾ ಅಂತ ಕಮೆಂಟ್ ಹಾಕಿದ್ದಾರೆ. ನಾನು ಎಷ್ಟೇ ತಿಂದ್ರೂ ಕೂಡ ಇರೋದೇ ಹೀಗೆ, ಏನು ಮಾಡೋದಕ್ಕಾಗಲ್ಲ. ನಾನೇನು ಡಯಟು ಆ ಥರ ಪ್ಲ್ಯಾನ್ ಏನು ಮಾಡೋದಿಲ್ಲ. ನಾನೆಲ್ಲ ಸಿಕ್ಕಿದ್ದೆಲ್ಲ ತಿಂತಾ ಇರ್ತೀನಿ, ಹಣ್ಣು ತಿಂತೀನಿ, ಎಲ್ಲನೂ ತಿಂತೀನಿ, ಆದರೆ ನಾನು ಇರೋದೇ ಹೀಗೆ, ಏನು ಮಾಡೋದಕ್ಕೂ ಆಗಲ್ಲ. ನಾನು ಸಪೂರ ಇದ್ದರೂ ನಾನು ಹೆಲ್ದಿಯಾಗಿದ್ದೀನಿ, ಭಾರಿ ವೀಕ್ ಆಗಿದ್ರು ಕೂಡ ನಾನು ಹೆಲ್ದಿಯಾಗಿದ್ದೀನಿ, ಸಾಕು. ನಾನೇನು ಮತ್ತೆ ದಪ್ಪ ಆಗಬೇಕು ಅಂತ ಆಸೆ ಪಡೋದಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ನಾನು ದಪ್ಪ ಆದರೂ ಆಗಬಹುದು ಒಮ್ಮೆ. ಆಮೇಲೆ ತುಂಬ ಜನ ಕೇಳ್ತಾ ಇರೋ ಪ್ರಶ್ನೆ, ನೀವು ಯಾವಾಗ ಲೈವ್ ಮಾಡ್ತೀರಾ ಅಂತ. ಆದಷ್ಟು ಬೇಗ ಲೈವ್ ಮಾಡೋಣ. ನಾನು ಇನ್ನೊಂದು ಸ್ವಲ್ಪ ದಿನ ಟೈಮ್ ತೆಗೆದುಕೊಳ್ತೀನಿ, ಯಾಕೆಂತಂದರೆ ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿ 2 months ಅಷ್ಟೇ ಆಗಿದೆ. ಇನ್ನೊಂದು 15 ದಿನ ಟೈಮ್ ತೆಗೆದುಕೊಳ್ತೀನಿ. ನಾನು ಕ್ಲಿಯರ್ ಆಗಿ ಮಾತಾಡೋದನ್ನು ಮುಂಚೆ ಕಲ್ತ್ಕೊಳ್ತೀನಿ. ಲೈವ್ ಮಾಡೋಣ, ಇನ್ನು ಸ್ವಲ್ಪ ದಿನ ಟೈಮ್ ತೆಗೆದುಕೊಳ್ತೀನಿ, ಇನ್ನೊಂದು 15 ದಿನ ಅದಾದ ನಂತರ ನಾನು ಲೈವ್ ಕೂಡ ಮಾಡ್ತೀನಿ. ಸವಿತಾ ಅವರು ಕಮೆಂಟ್ ಹಾಕಿದ್ದಾರೆ, ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ. Thank you so much, wish you the same. ಆಮೇಲೆ ನಿನ್ನೆ ವ್ಲಾಗಿಗೆ ಒಂದು ಕಮೆಂಟ್ ಬಂದಿದೆ, ಈರುಳ್ಳಿ ಮತ್ತು ಉಳ್ಳಾಗಡ್ಡೆನ ಒಂದೇ ಜಾಗದಲ್ಲಿ ಇಡಬೇಡಿ ಅಂತ. ನಾನು ಒಂದೇ ಬುಟ್ಟೆಯಲ್ಲಿ ಹಾಕಿಡ್ತಿದ್ದೆ, ನೀವು ನೋಡಿರಬಹುದು. ಅದನ್ನು ಕೂಡ ಬೇರೆ ಮಾಡೋಣ. ನನಗೆ ಗೊತ್ತಿರಲಿಲ್ಲ, ಎಷ್ಟೊಂದು ವಿಷಯಗಳು ನಮಗೆ ಗೊತ್ತಿರಲ್ಲ. ಯಾವತ್ತು ಬೆಳೀತಾ ಬೆಳೀತಾ ನಾವೆಲ್ಲನೂ ಕೂಡ ಕಲಿತಾ ಹೋಗ್ಬೇಕಾಗುತ್ತೆ. ಒಮ್ಮೆಲೆ ನಾವೆಲ್ಲವನ್ನು ತಿಳಿದಿರೋಕೆ ಸಾಧ್ಯವಿಲ್ಲ. ಆಮೇಲೆ ಮಾಧವಿ ಅವರು ಕಮೆಂಟ್ ಹಾಕಿದ್ದಾರೆ, 2000 ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ವಿಶ್ ಮಾಡಿದ್ದಾರೆ. Thank you so much Madhavi ಅವರೇ. ನನಗೆ ನಾನು ನೋಡೋದಕ್ಕಿಂತ ಮುಂಚೆನೇ ಇಲ್ಲಿ ಕಮೆಂಟ್ ಬಂದಿತ್ತು, ಕಮೆಂಟ್ ನೋಡಾದ ನಂತರ ನಾನು ನೋಡಿದೆ. ಆಮೇಲೆ ವಿದ್ಯಾ ಅವರು ಕಮೆಂಟ್ ಹಾಕಿದ್ದಾರೆ, ನನ್ನ ಹೆಸರೇನೆ, ನನ್ನ ಹೆಸರು ಥರನೇ ಒಬ್ಬರಿದ್ದಾರೆ, ಅವರು ಕಮೆಂಟ್ ಹಾಕಿದ್ದಾರೆ, do not use any plastic covers, not good for health, use cotton bags, even don't to use aluminium. ಏನಂತ ಹಾಕಿದ್ದಾರೆ ಅಂದರೆ, ನಾನು ಪ್ಲಾಸ್ಟಿಕ್ ಕವರನ್ನು ಜಾಸ್ತಿ ಬಳಸ್ತೀನಿ ಅಂತ ಹಾಕಿದ್ದಾರೆ. ಪ್ಲಾಸ್ಟಿಕ್ ಕವರನ್ನು ಜಾಸ್ತಿ ಬಳಸಬೇಡಿ, ಹಾಗೆ ಅಲ್ಯೂಮಿನಿಯಂ ಪಾತ್ರನೂ ಕೂಡ ಜಾಸ್ತಿ ಉಪಯೋಗಿಸ್ಬೇಡಿ, ಅದರಲ್ಲಿ ಹಾಲೆಲ್ಲ ಕಾಯಿಸಬೇಡಿ ಅಂತ ಹಾಕಿದ್ದಾರೆ. ಸ್ಟೀಲ್ ಪಾತ್ರೆ ಮಾತ್ರ ಉಪಯೋಗಿಸಿ ಅಂತ ಹಾಕಿದ್ದಾರೆ.
ನನ್ನ ಹತ್ರ ಜಾಸ್ತಿ ಪಾತ್ರೆಗಳೆಲ್ಲ ಇಲ್ಲ, ಅದಕ್ಕೋಸ್ಕರ ನಾನು ಎಷ್ಟಿದೆಯೋ ಅಷ್ಟರಲ್ಲೇ ಬಳಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಆ ಪಾತ್ರೆ ಕೂಡ ಚೇಂಜ್ ಮಾಡ್ತೀನಿ. ನನ್ಗೆ ಗೊತ್ತಿರಲಿಲ್ಲ ಅಲ್ಯೂಮಿನಿಯಂ ಪಾತ್ರೆ ಬಳಸಬಾರ್ದು ಅಂತ. ನಮ್ಮ ಕಡೆ ಸಾಮಾನ್ಯವಾಗಿ ಎಲ್ಲರೂ ಬಳಸ್ತಾರೆ, ಅದಕ್ಕೋಸ್ಕರ ನಾನು ಬಳಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾನು ಚೇಂಜ್ ಮಾಡ್ತೀನಿ. ಗೀತಾ ಬಾಲು ಅವರು ಹೇಳ್ತಾ ಇದ್ದಾರೆ, ಚೆನ್ನಾಗಿ ಬರ್ತಾ ಇದೆ ವ್ಲೊಗ್, ತುಂಬ ಸಿಂಪಲ್ ಇರುತ್ತೆ, ನನಗೆ ಇಷ್ಟ ಅಂತ. Thank you so much. ಆಮೇಲೆ ಭವ್ಯ ಪ್ರದೀಪ್ ಅವರು ಹಾಕಿದ್ದಾರೆ, 2000 ಸಬ್ಸ್ಕ್ರೈಬರ್ ಆಗಿದ್ದೀರಾ, ಕಂಗ್ರ್ಯಾಚುಲೇಷನ್ ಅಂತ. Thank you so much. ಆಮೇಲೆ ಗಿರಿಜಾ ಮಂಜುನಾಥ್ ಅವರು ಹೇಳ್ತಾ ಇದ್ದಾರೆ, ಚೆನ್ನಾಗಿತ್ತು ವಿದ್ಯಾ ಅವರೇ, ಇನ್ನೂ ಡಿಫ್ರೆಂಟ್ ಆಗಿ ವಿಡಿಯೋ ಮಾಡಿ ಮಾಡಿ ಬೆಸ್ಟ್ ಆಫ್ ಲಕ್ ಅಂತ. ಇನ್ನೂ ಡಿಫ್ರೆಂಟ್ ಆಗಿ ವಿಡಿಯೋ ಮಾಡೋಣ, ಮುಂದಿನ ದಿನಗಳಲ್ಲಿ ನಾನು ಡಿಫ್ರೆಂಟ್ ಆಗಿ ವಿಡಿಯೋ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ನಂದು ದಿನನಿತ್ಯದ ವ್ಲೊಗ್ ಆಗಿರೋದ್ರಿಂದ ನಿಮ್ಗೆ ಸ್ವಲ್ಪ ಬೋರ್ ಅನಿಸುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ. ಡಿಫ್ರೆಂಟ್ ಆಗಿ ವ್ಲೊಗ್ ಮಾಡ್ತೀನಿ. ಹಾಗೇನೆ ತುಂಬ ಜನ ಕೇಳೋ ಪ್ರಶ್ನೆ, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತ. ನನ್ನ ಹಸ್ಬೆಂಡ್ಗೆ ಎಲೆಕ್ಟ್ರಾನಿಕ್ ಶಾಪ್ ಇದೆ. ಆಮೇಲೆ ಇನ್ನೊಂದು ವಿಷಯ, ನಾನು ಇದನ್ನೆಲ್ಲರ ಜೊತೆ ನಾನು ಯಾಕೆ ಈ ವ್ಲಾಗನ್ನು ಮಾಡ್ತಿದ್ದೀನಿ ಅಂದರೆ, ಇಲ್ಲಿ ಯಾರಿಗೂ ನಾನು ಏನು ಹೇಳೋ ಉದ್ದೇಶದಿಂದಲ್ಲ, ಜಸ್ಟ್ ನಾನು ಕೆಲವೊಂದು ವಿಷಯನ ನಿಮ್ಮಿಂದ ಅರ್ಥ ಮಾಡ್ಕೊಳ್ಬೇಕಿತ್ತು, ಅದಕ್ಕೋಸ್ಕರ ನಾನು ಈ ವ್ಲಾಗನ್ನು ಮಾಡಿದ್ದೀನಿ. ಯಾರಿಗೂ ನೋವು ಮಾಡೋದಕ್ಕಾಗಲಿ ಅಥವಾ ಯಾರು ಹೀಗೆ ಹೇಳಿದ್ರು ಅನ್ನೋದಕ್ಕಾಗಲಿ ನಾನು ಈ ವ್ಲಾಗನ್ನು ಮಾಡ್ತಾ ಇಲ್ಲ. ನನ್ನನ್ನು ನಾನು ಸುಧಾರಿಸ್ಕೊಳ್ಬೇಕು ಅಂತ ನಾನು ಈ ವ್ಲಾಗನ್ನು ಮಾಡ್ತಾ ಇರೋದು. ಇನ್ನೂ ಒಂದು ಪ್ರಶ್ನೆ ಬಂದಿದೆ, ಯಾಕೆ ಹಿಂಗೆ ಎಳಿತೀರಾ, ವಯಸ್ಸು ಇಮಿಟೇಟ್ ಆಗುತ್ತೆ ಅಂತ. ನಿಮ್ಗೆ ಹೇಗನ್ಸುತ್ತೆ ನನ್ನ ವಾಯ್ಸ್ ಅನ್ನೋದು ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. ಇಲ್ಲಿ ಸುಚಿತ್ರ ಅವರು ಹಾಕಿದ್ದಾರೆ, ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಹಾಕಿದ್ರೆ ನಿಮಗೆ ಕಷ್ಟ ಆಗುತ್ತೋ ಅಥವಾ ಫ್ರಂಟ್ ಆಗಿ ಮಾತಾಡುವಾಗ ನಾನು ವಾಯ್ಸ್ ಎಳಿತೀನೋ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಒಂದಂತೂ ಅಬ್ಸರ್ವ್ ಮಾಡಿದ್ದೀನಿ, ನನ್ನ ಬೆಡ್ರೂಮಲ್ಲಿ ಕೂತು ನಾನು ವಾಯ್ಸ್ ಹಾಕಿದಾಗ ಸ್ವಲ್ಪ ಅದು ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ, ಸ್ವಲ್ಪ ಮೂಗಲ್ಲಿ ಮಾತಾಡ್ತಾರ ವಾಯ್ಸ್ ಕೇಳುತ್ತೆ. ಯಾಕೆಂತಂದ್ರೆ ನಾನು ನಿನ್ನೆ ಹಾಕಿದ ವ್ಲಾಗಲ್ಲಿ ಅದೇ ಥರ ಇತ್ತು. ನಾನು ಆಮೇಲೆ ಆ ವ್ಲೊಗ್ ಕೂಡ ನೋಡಿದ್ದೆ, ಅದಕ್ಕೋಸ್ಕರ ನಾನು ಬೆಡ್ರೂಮಲ್ಲಿ ವಾಯ್ಸ್ ಹಾಕಿದ್ರೆ ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಹಾಲಲ್ಲಿ ಕೂತು ವಾಯ್ಸ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಬೆಡ್ರೂಮಲ್ಲಿ ಕೂತು ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಹಾಕಿದಾಗ ಚೆನ್ನಾಗಿ ಬರಲ್ಲ ಅದು. ನೋಡೋಣ, ನೀವು ಕೂಡ ನನಗೆ ಕಾಮೆಂಟಲ್ಲಿ ತಿಳಿಸಿ ಏನಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗಬಹುದು. ಆಮೇಲೆ ಪ್ರವೀಣ್ ರಾವ್ ಅವರು ಕಮೆಂಟ್ ಹಾಕಿದ್ದಾರೆ, ಆನಿಯನ್ ಪೊಟೊಟೊ ಸಪ್ರೇಟ್ ಆಗಿಡಿ, ಯಾಕೆಂತಂದ್ರೆ ಆನಿಯನ್ ಜೊತೆ ಪೊಟೊಟೊ ಇಟ್ಟಿದ್ರೆ ಅದು ಬೇಗ ಮೊಳಕೆ ಬರುತ್ತೆ ಅದಕ್ಕೆ ಅಂತ. ಸಪ್ರೇಟ್ ಮಾಡ್ತೀನಿ, ನನಗೆ ಗೊತ್ತಿರಲಿಲ್ಲ ಅದ್ರ ಬಗ್ಗೆ. ಈ ಹಿಂದೆನೂ ಕೂಡ ಒಂದು ಕಮೆಂಟ್ ಬಂದಿತ್ತು.
ಆಮೇಲೆ ನನ್ನ ಶನಿವಾರದ ಒಂದು ಚಿಕ್ಕ ದಿನಚರಿಯಲ್ಲಿ ಒಬ್ಬರು ನನಗೆ ಕಾಮೆಂಟ್ ಹಾಕಿದ್ದಾರೆ, ನೀವು ಯಾಕೆ ಈ ಟಾಪನ್ನೇ ಜಾಸ್ತಿ ಹಾಕ್ತೀರಾ ಅಂತ. ನಾನು ಡೈಲಿ ಹಾಕೋದಕ್ಕೆ ಒಂದು 4 ಡ್ರೆಸ್ಸನ್ನು ಅಷ್ಟೇ ಎತ್ತಿಟ್ಕೊಳ್ತೀನಿ. ನನ್ನ ದಿನನಿತ್ಯ ಬಳಸೋ ಬಟ್ಟೆನೆಲ್ಲ ನಾನು ಕಪಾಟಲ್ಲಿ ಜೋಡಿಸಲ್ಲ, ಹೊರಗಡೆ ಇಟ್ಟಿರ್ತೀನಿ ಅದನ್ನು. ನಾನು ನನ್ನ ಹತ್ರ ಇರೋದು ಇವಾಗ 4 ಡ್ರೆಸ್ ಆಗಿರೋದ್ರಿಂದ ನಿಮಗೂ ಕೂಡ ನೋಡಿ ನೋಡಿ ಬೇಜಾರಾಗಿದೆ ಅಂತ ನನಗೆ ಗೊತ್ತಾಗಿದೆ. ಆದಷ್ಟು ಬೇಗ ಬಟ್ಟೆಗಳ ಪರ್ಚೇಸಿಂಗ್ ಕೂಡ ಮಾಡ್ತೀನಿ ನಾನು. ನಿಮಗೋಸ್ಕರ ಬಟ್ಟೆ ಕೂಡ ಪರ್ಚೇಸಿಂಗ್ ಮಾಡ್ತೀನಿ. ಇನ್ನೊಂದು 2-3 ಡೇಸ್ ಲೇಟ್ ಆಗಬಹುದು. ಇವತ್ತು ಶಿವರಾತ್ರಿ ಹಬ್ಬ, ನಾಳೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಲಸ ಇದೆ, ಇನ್ನು ಬುಧವಾರ ಅಷ್ಟರಲ್ಲಿ ಶಾಪಿಂಗ್ ಕೂಡ ಮಾಡ್ತೀನಿ. ಆಮೇಲೆ ತುಂಬ ಜನ ಕೇಳೋ ಪ್ರಶ್ನೆ, ನಿಮ್ಮ ಹಸ್ಬೆಂಡ್ನ ತೋರಿಸಿ ಅಂತ. ಆದಷ್ಟು ಬೇಗ ನನ್ನ ಹಸ್ಬೆಂಡ್ನು ಕೂಡ ನಿಮಗೆ ಪರಿಚಯ ಮಾಡಿಸ್ತೀನಿ. ನಾನು ಅವ್ರ ಹತ್ರ ಹೇಳ್ತಾ ಇರ್ತೀನಿ ಒಮ್ಮೆ ವ್ಲಾಗಲ್ಲಿ ಬನ್ನಿ ಅಂತ. ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ನನ್ನ ಹಸ್ಬೆಂಡ್ನು ಕೂಡ ನಿಮಗೆ ಪರಿಚಯ ಮಾಡಿಸ್ತೀನಿ. ಇಲ್ಲಿ ಜಮುನಾ ಗೌಡ ಅವರು ನನಗೊಂದು ಕಮೆಂಟ್ ಹಾಕಿದ್ದಾರೆ, ನೀವು ದಿಶಿರಾ ವ್ಲಾಗನ್ನು ಫಾಲೋ ಮಾಡ್ತೀರಾ, ಅವರು ಇದೇ ಥರ ಮಾತಾಡೋದು ಅಂತ. ನಮ್ಮ ಉತ್ತರ ಕನ್ನಡ ಭಾಷೆನೇ ಹೀಗೆ, ನಾನು ಬೆಂಗಳೂರು ಕನ್ನಡ ಮಾತಾಡೋಕೆ ಹೋದರೆ ನಿಮಗೆ ಒಬ್ರಿದೊಬ್ರು ಕಾಪಿ ಹೊಡೆದಾಗೆ ಅನಿಸ್ಬಹುದು ಅಷ್ಟೇನೆ ಫ್ರೆಂಡ್ಸ್, ಬಿಟ್ಟರೆ ಇನ್ನೇನೂ ಇಲ್ಲ, ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಂದ್ರ ಅವರು ಕೇಳ್ತಾ ಇದ್ದಾರೆ, ನೀವು ಶಿವರಾತ್ರಿ ಹಬ್ಬನ ಯಾವ ರೀತಿ ಆಚರಿಸ್ತೀರಾ, ಸೆಲೆಬ್ರೇಷನ್ ಮಾಡ್ತೀರಾ ಅಂತ ವಿಡಿಯೋ ಮಾಡಿ ಅಂತ. ಓಕೆ, ಮಾಡೋಣ. ಜಾಸ್ತಿ ಗ್ರ್ಯಾಂಡ್ ಆಗೇನಿಲ್ಲ, ಸ್ವಲ್ಪ ಸಿಂಪಲ್ ಆಗಿ. ನಾನು ಹೇಗೆ ಸಿಂಪಲ್ ಆಗಿದ್ದೇನೋ ನಮ್ಮ ಹಬ್ಬಗಳು ನಾವು ಮಾಡುವಂಥದ್ದೆಲ್ಲ ವ್ಲಾಗು ಎಲ್ಲನೂ ಕೂಡ ನಿಮಗೆ ಸಿಂಪಲ್ ಆಗಿ ಕಾಣಿಸುತ್ತೆ. ಆಮೇಲೆ ಕಮಲಾಕ್ಷಿ ಅವರು ಹೇಳ್ತಾ ಇದ್ದಾರೆ, ಹಾಯ್ ಡಿಯರ್ ವಿದ್ಯಾ, ವ್ಲಾಗ್ ಮಾಡುವಾಗ ರಿಪೀಟೆಡ್ ಡ್ರೆಸ್ ಹಾಕಬೇಡಿ, ನೀವು ಇನ್ನೂ ಚೆನ್ನಾಗಿ ಕಾಣಬೇಕು ಅಂತ. Okay, thank you so much. ಡ್ರೆಸ್ಗಳನ್ನು ಕೂಡ ಚೇಂಜ್ ಮಾಡ್ತೀನಿ ನಾನು, ಆದಷ್ಟು ಬೇಗ ಡ್ರೆಸ್ಗಳನ್ನು ಕೂಡ ತೆಗೆದುಕೊಳ್ತೀನಿ. ಇನ್ನೊಂದು 2-3 ಡೇಸ್ ಲೇಟ್ ಆಗಬಹುದು. ಇದು ಹಿಂದೆನೂ ಕೂಡ ನಾನು ಹೇಳಿದ್ದೆ ಇದೇ ವ್ಲಾಗಲ್ಲಿ, ಡ್ರೆಸ್ಗಳ ಪರ್ಚೇಸಿಂಗ್ ಕೂಡ ಮಾಡ್ತೀನಿ. ನಿಮಗೂ ಕೂಡ ಬೋರ್ ಆಗ್ತಿದೆ ಅಂತ ನನಗೆ ಗೊತ್ತಾಗಿದೆ. ನಾನು ಹಾಕೋದು 4 ಡ್ರೆಸ್ಸು, ಅದು ದಿನನಿತ್ಯದ ವ್ಲಾಗ್ ಆಗಿರೋದ್ರಿಂದ ನಿಮಗೂ ಕೂಡ ಬೋರ್ ಆಗ್ತಾ ಇದೆ ಅಂತ ನನಗೆ ಗೊತ್ತು. ಡ್ರೆಸ್ಗಳನ್ನು ಕೂಡ ತೆಗೆದುಕೊಳ್ತೇನೆ. ಆಮೇಲೆ ಇಲ್ಲಿ ಸಂಧ್ಯಾ ಅವರು ನನಗೆ ಕಾಮೆಂಟ್ ಹಾಕಿದ್ದಾರೆ, nice editing madam, nice vlog, ಆದರೆ ನಿಮ್ಮ ಭಾಷೆಯಲ್ಲಿ ಮಾತಾಡಿ ಚೆನ್ನಾಗಿರುತ್ತೆ, my opinion ಅಷ್ಟೇ, ಇಲ್ಲ ಅಂದರೆ ಬುಕ್ ಓದಿದ ಥರ ಕೇಳಿಸುತ್ತೆ ಅಂತ. ಓಕೆ, ನನ್ನ ಭಾಷೆಯಲ್ಲಿ ನಾನು ಮಾತಾಡ್ತೀನಿ, ನನ್ನ ಭಾಷೆಯನ್ನು ಚೇಂಜ್ ಮಾಡೋದಕ್ಕೆ ಹೋಗಲ್ಲ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನನ್ನ ಕಾಮೆಂಟಲ್ಲಿ ತಿಳಿಸಿ. ನನ್ನ ಭಾಷೆಯಲ್ಲಿ ನಾನು ಮಾತಾಡ್ತೀನಿ ಇನ್ನು ಮುಂದೆನೂ ಕೂಡ.
ಸರುಸಿ ಅವರು, ನೀವು ದಿಶಿರಾ ವ್ಲಾಗನ್ನು ದಿವ್ಯಾ ಅವ್ರ ಫ್ಯಾನ್ ಅಂತ ಅನಿಸುತ್ತೆ, ಅವ್ರ ಥರನೇ ಮಾತಾಡ್ತೀರಾ, ಸೋ ನೈಸ್ ಅಂತ ಕಾಮೆಂಟ್ ಹಾಕಿದ್ದಾರೆ. ಆ ಕಾಮೆಂಟಿಗೆ 5 ರಿಪ್ಲೈ ಮಾಡಿದ್ದಾರೆ ಬೇರೆ ಬೇರೆಯವರು. ನಾನು ನಿಮಗೆ ಆ ಕಾಮೆಂಟ್ಸನ್ನೆಲ್ಲ ಇವಾಗ ಓದಿ ಹೇಳಿ ನಿಮ್ಗೊಂದು ಕ್ಲಿಯಾರಿಟಿ ಮಾಡೋಣ ಅಂತಲೇ ನಾನು ಈ ವ್ಲಾಗನ್ನು ಮಾಡಿರೋದು ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ನಾನು ಇವತ್ತಿನ ದಿನ ಫುಲ್ ಇದರಲ್ಲೇ ತೆಗೆದುಕೊಂಡು ಹೋದರೆ ಚೆನ್ನಾಗಿರಲ್ಲ, ಇದನ್ನು ಸಪ್ರೇಟಾಗಿ ನಾನು ನಿಮಗೆ ವ್ಲಾಗ್ ಮಾಡಿ ಹಾಕಬೇಕು ಅಂತ ನಾನು ಇಲ್ಲಿ ಇವತ್ತು ನಾನು ಈ ವ್ಲಾಗ್ ಮಾಡಿ ಇವತ್ತೇನೆ ಹಾಕ್ತಾ ಇರೋದು ಅಷ್ಟೇನೆ ಫ್ರೆಂಡ್ಸ್. ಇಲ್ಲಿ ನನಗೆ ಪ್ರವೀಣ ಆಚಾರ್ಯ ಅವರು ಕಾಮೆಂಟ್ ಹಾಕಿದ್ದಾರೆ, ನನಗೂ ತುಂಬ ಸಲ ಹಾಗೆ ಅನಿಸಿದೆ, ನೀವು ಅವರನ್ನು ತುಂಬ ಫಾಲೋ ಮಾಡ್ತೀರಾ ಅಂತ. ಇಲ್ಲಿ ನಾನು ನನ್ನ ಲೈಫ್ ಇದು ಎಕ್ಸಾಮ್ ಅಲ್ಲ, ಕಾಪಿ ಹೊಡೆದು ನಾನು ನಿಮ್ಗಳ ಮುಂದೆ ಇಡೋದಕ್ಕೆ. ಇಲ್ಲಿ ನನ್ನ ಲೈಫ್, ಇಲ್ಲಿ ನಾನು ಹೇಗೆ ಬದುಕ್ತಾ ಇದ್ದೀನಿ ಅಂದರೆ ನನ್ನ ದಿನನಿತ್ಯದ ವ್ಲಾಗು, ಕುಕಿಂಗ್ ಆಗಿರ್ಬಹುದು, ಎಲ್ಲ ಥರದ ವ್ಲಾಗನ್ನು ನಾನು ಹಾಕ್ತಾ ಇದ್ದೀನಿ. ನಾನು ಯಾರನ್ನೂ ಕೂಡ ಫಾಲೋ ಮಾಡಿ ಇಲ್ಲಿ ಬದುಕ್ತಾ ಇಲ್ಲ. ನಾನು ಹೇಗಿದ್ದೀನೋ ಹಾಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತು ಈ ವಿಷಯ ಅಷ್ಟೇನೆ. ನಾನು ಇನ್ನು ಏನು ಹೇಳೋದಕ್ಕೂ ಸಾಧ್ಯವಿಲ್ಲ. ನಿಮ್ಗೆ ಹೇಗೆ ಕಾಣಿಸುತ್ತೋ ನನಗಂತೂ ಗೊತ್ತಿಲ್ಲ, ಇಷ್ಟೇನೆ. ಬಸವರಾಜ್ ಅವರು ರಿಪ್ಲೈ ಮಾಡಿದ್ದಾರೆ, ಅದಕ್ಕೇನೆ ನನಗೂ ಹಾಗೆ ಅನಿಸುತ್ತೆ ಅಂತ. ನಾವು ಮಾತಾಡೋದೇ ಹೀಗೆ, ನಿಮ್ಗೆ ಅದು ಹೇಗೆ ಅನಿಸುತ್ತೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನಮ್ಮ ಉತ್ತರ ಕನ್ನಡ ಭಾಷೆನೇ ಹೀಗೆ, ನಾನು ನಿಮಗೆ ಹೇಳ್ತಾನೆ ಬಂದಿದ್ದೀನಿ, ನೀವು ಅದನ್ನು ಹೇಗೆ ತಿಳ್ಕೊಳ್ತೀರೋ ನನಗಂತೂ ಗೊತ್ತಿಲ್ಲ. ಇಲ್ಲಿ ಜಯಮ್ಮ ಅವರು ಕಮೆಂಟ್ ಹಾಕಿದ್ದಾರೆ, ಹೌದು ಸರ್, ಹೌದು ದಿಶಿರಾ ವ್ಲಾಗ್ ಥರನೇ ಕಾಪಿ ಮಾಡ್ತಾರೆ, ಬಾಯ್ಪಾಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ. ಬಾಯ್ಪಾಟ್ ಮಾಡಿ ಮಾತಾಡೋದಕ್ಕೆ ಇದೇನು ಎಕ್ಸಾಮ್ ಅಲ್ಲ, ಇಲ್ಲಿ ನಮ್ಮ ಲೈಫ್ ಹೇಗಿದೆ ಅನ್ನೋದನ್ನ ಒಂದು ವ್ಲಾಗ್ ಆಗಿ ನಾನು ಮಾಡಿ ಹಾಕ್ತಾ ಇರೋದು ಅಷ್ಟೇನೆ. ನಿಮ್ಗೆ ಅದು ಹೇಗೆ ಅನ್ಸುತ್ತೆ, ನೀವು ಅದನ್ನು ಹೇಗೆ ತೆಗೆದುಕೊಳ್ತೀರಾ ಅಂತ ನನ್ಗೆ ಗೊತ್ತಿಲ್ಲ. ಅದೇ ಕಾಮೆಂಟ್ಸಿಗೆ ಇಲ್ಲಿ ಮಾಧವಿ ಅವರು ರಿಪ್ಲೈ ಹಾಕಿದ್ದಾರೆ, ಏನಂದ್ರೆ ದಿಶಿರಾ ವ್ಲಾಗ್ ದಿವ್ಯಾ ಅಂಡ್ ವಿದ್ಯಾ ಒಂದೇ ಡಿಸ್ಟಿಕ್ನವರು, ಉತ್ತರ ಕರ್ನಾಟಕ, ಸೊ ಇಬ್ರು ಲ್ಯಾಂಗ್ವೇಜ್ ಸೇಮ್ ಇದೆ ಅಂತ ಅವರು ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ನಿಮ್ಗಳಿಗೆಲ್ಲ ಅರ್ಥ ಆಗ್ಬಹುದು, ಇನ್ನೊಂದು ಸ್ವಲ್ಪ ದಿನದಲ್ಲಿ ನೀವು ಕೂಡ ಅದನ್ನು ಅರ್ಥ ಮಾಡ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ ಅಷ್ಟೇನೆ. ಮತ್ತೆ ಅದೇ ಕಾಮೆಂಟ್ಸ್ ಬಂದಿದೆ ನನಗೆ, ಸಿಸ್ಟರ್ ಎಲ್ಲ ವಿಡಿಯೋದಲ್ಲಿ ಒಂದೇ ಡ್ರೆಸ್ ಹಾಕ್ಬಿಡಿ ಬೇಜಾರಾಗುತ್ತೆ ಅಂತ. ಓಕೆ, ಡ್ರೆಸ್ಗಳನ್ನು ಕೂಡ ಚೇಂಜ್ ಮಾಡೋಣ. ಸೌಮ್ಯ ಅವರು ಕಾಮೆಂಟ್ ಹಾಕಿದ್ದಾರೆ, ನೀವು ಆಲೂಗಡ್ಡೆನ ಜಾಸ್ತಿ ತಿಂತೀರಾ ಅಂತ. ಹಾಗೇನಿಲ್ಲ ಫ್ರೆಂಡ್ಸ್, ನಾನು ಒಂದ್ಸಾರಿ ತಂದರೆ 15 ದಿನ ಅಥವಾ 1 ಮಂತ್ ಆಗುವವರೆಗೂ ಇಟ್ಕೊಳ್ತೀನಿ ಆಲೂಗಡ್ಡೆನ, ಪದೇ ಪದೇ ತರೋದಕ್ಕೆ ಹೋಗಲ್ಲ. ಒಂದ್ಸಾರಿ ನಾನು ಆಲೂಗಡ್ಡೆ ತೆಗೆದುಕೊಳ್ಳೋಕೆ ಹೋದರೆ 1 kg ತೆಗೆದುಕೊಂಡು ಬರ್ತೀನಿ. ನಾವು ಆಲೂಗಡ್ಡೆನ ಜಾಸ್ತಿ ಬಳಸೋದು ಪಲ್ಯ ಮಾಡೋದಕ್ಕಷ್ಟೇ, ಬಿಟ್ಟರೆ ಅದ್ರದ್ದು ಇನ್ನೇನು ಮಾಡಲ್ಲ. ಇಲ್ಲಾಂದರೆ ಆಲೂ ಫ್ರೈ ಮಾಡ್ತೀನಿ ಯಾವತ್ತಾದರೂ ಒಂದು ವ್ಲಾಗಲ್ಲಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಾನು ಆಲೂ ಫ್ರೈಯನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ. ನಾವು ಇವತ್ತು 2000 ಸಬ್ಸ್ಕ್ರೈಬರನ್ನು ರೀಚ್ ಮಾಡಿದ್ದೀವಿ. ನಿಮ್ಗೆಲ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದ. ಹಾಗೆಯೇ ಹ್ಯಾಪಿ ಶಿವರಾತ್ರಿ. ನೀವೆಲ್ಲರೂ ಕೂಡ ಶಿವರಾತ್ರಿನ ಹೇಗೆ ಆಚರಿಸಿದ್ದೀರಾ ಅಂತ ನನಗೂ ಕೂಡ ಕಾಮೆಂಟಲ್ಲಿ ತಿಳಿಸಿ.
ನಾನು ಇಲ್ಲಿ ಯಾವುದೇ ಉದ್ದೇಶಕ್ಕೆ ನಾನು ಈ ವ್ಲಾಗನ್ನು ಮಾಡಿ ಹಾಕ್ತಾ ಇಲ್ಲ, ಜಸ್ಟ್ ನಿಮ್ಮೆಲ್ರಿಗೂ ಒಂದು ಕ್ಲಿಯಾರಿಟಿ ಸಿಗಲಿ ಅನ್ನೋಗೋಸ್ಕರ ನಾನು ಈ ವ್ಲಾಗನ್ನು ಹಾಕ್ತಾ ಇದ್ದೀನಿ. ದಯವಿಟ್ಟು ಯಾರನ್ನೂ ಕೂಡ ಬೇಜಾರು ಮಾಡ್ಕೊಳ್ಬೇಡಿ, ಯಾರನ್ನೂ ಕೂಡ ತಪ್ಪು ತಿಳ್ಕೊಳ್ಬೇಡಿ. ನನ್ನಿಂದ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮುಂದೆನೂ ಕೂಡ ಹೀಗೇನೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂಚೆ ನನಗೆ ಜಾಸ್ತಿ ಟೈಮ್ ಪಾಸ್ ಆಗ್ತಾ ಇರಲಿಲ್ಲ, ಯಾಕೆಂತಂದರೆ ಟಿವಿ ನಾನು ಜಾಸ್ತಿ ನೋಡ್ತಾ ಇರಲಿಲ್ಲ, ಮೊಬೈಲು ಕೂಡ ಡೈಲಿ ನೋಡ್ತೀನಿ ಅಂತಲ್ಲ, ಕೆಲವೊಮ್ಮೆ ನೋಡ್ತಿದ್ದೆ. ಇವಾಗ ನಾನು ಕೂಡ ಯೂಟ್ಯೂಬ್ ಮಾಡ್ತಿರೋದ್ರಿಂದ ನನಗೆ ಯಾವುದೇ ರೀತಿ ವ್ಲಾಗನ್ನು ನೋಡೋದಕ್ಕೆ ಸಾಧ್ಯವಾಗ್ತಿಲ್ಲ. ಯಾಕೆಂತಂದರೆ ನಾನು ವಿಡಿಯೋ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ವಿಡಿಯೋ ಪಬ್ಲಿಷ್ ಮಾಡೋದು, ಬಂದಿರೋ ಕಾಮೆಂಟ್ಸಿಗೆ ರಿಪ್ಲೈ ಹಾಕೋದು, ಮತ್ತು ನಾಳೆ ವ್ಲಾಗಿಗೆ ನಾನು ಮತ್ತೆ ನಾಳೆ ವ್ಲಾಗನ್ನು ರೆಡಿ ಮಾಡೋದು, ಇದೇ ಥರದ್ರಲ್ಲಿ ನಾನು ದಿನ ಕಳೀತಾ ಇದ್ದೀನಿ. ಯೂಟ್ಯೂಬ್ ಜರ್ನಿ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗಳಿಗೆ ಹೇಗೆ ಬರ್ತಾ ಇದೆ ವ್ಲಾಗು ಅನ್ನೋದು ಕೂಡ ನೀವು ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ದಿನಗಳಲ್ಲಿ ನಾನು ಕೂಡ ಸುಧಾರಿಸ್ಕೊಳ್ತೀನಿ. ನಾನು ಸ್ಟಾರ್ಟ್ ಮಾಡಿ ಬರೀ 2 ತಿಂಗಳಷ್ಟೇ ಆಗಿರೋದು. ಹಾಗೇನೆ ಫ್ರೆಂಡ್ಸ್, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಾಡೋದಕ್ಕೆ ನನಗೆ ತುಂಬ ಕೆಲಸಗಳಿದೆ ಇವತ್ತು, ಇನ್ನು ಏನೂ ಕೂಡ ಆಗಿಲ್ಲ. ಗಂಟೆ ಆಲ್ರೆಡಿ 10:30 ಆಗ್ಬಿಡ್ತು ಇವಾಗಲೇ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.